ಅವಾಗಲೂ ಸಹ ಅಂಥದ್ದೇ ವಿಚಾರಗಳು ಇಲ್ಲೇ ಹೇಳಿದ್ದೆ, ನೀನು ಇದನ್ನು ಯಾಕೆ ಕಲ್ತಿಲ್ಲ, ಇದನ್ನು ಕಲೀಲೇಬೇಕು, ಅದನ್ನು ಬಿಟ್ಟು ಮುಂದೆ ಹೋಗ್ಕೂಡ್ದು, ಇದನ್ನು ಕಲ್ತು ಮುಂದುವರಿಬೇಕು ಅಂತಕ್ಕಂಥದ್ದು ಅವ್ರಿಗೊಂದು ಅಜೆಂಡಾ.
ಹೌದು. ಹೌದು. ಹೌದು.
ಅದನ್ನು ಕಲಿಯೋವರೆಗೂ ಸಹ ಅವ್ರು ಬಿಡ್ತಾ ಇರಲಿಲ್ಲ. ಯಾವುದೇ ಒಂದು ಪಾಠಕ್ಕೆ ಅದರ ಪೂರ್ವ ಸಿದ್ಧತೆ ಯಾಗಿತ್ತು ಅಂದರೆ,
ಸಿದ್ಧತೆ ಜಾಸ್ತಿ ಮಾಡೋರು.
ಹೌದು.
ನಾನು ಹೇಳಿದೆ, ನಾನು ಸೆವೆಂತಲ್ಲಿದ್ದಾಗ ಸರ್ ಕನ್ನಡ ತಗೊಂಡಿದ್ರು ನಮಗೆ, ಬಕಾಸುರನ ವಧೆ ಅಂತ ಹೇಳ್ಬಿಟ್ಟು ಒಂದು ಕುಮಾರವ್ಯಾಸನ ಪದ್ಯ, ಅದು ಹಳೆಗನ್ನಡದಲ್ಲಿತ್ತು. ಬಟ್ ಬೆಳವಾಡಿಯವರಿಗೆ ಗೊತ್ತಿಲ್ವೇನೋ, ಅಷ್ಟು ಚೆನ್ನಾಗಿ ಬೆಳವಾಡಿಯ ಚಿತ್ರಣವನ್ನು ಕಟ್ಟಿಕೊಟ್ಟಿದ್ದು. ಇವತ್ತು ನಾವು ಅದನ್ನ ಕಥೆಯಾಗಿ ಹೇಳ್ತೀವಿ, ನಮ್ಮ ಸರ್ ಹೇಳಿರ್ತಕ್ಕಂಥ ಕಥೆಯನ್ನ.
ಹೌದು.
ಅಂತ ಒಂದು ಲೆಜೆಂಡ ನಮ್ಮ ಶ್ರೀನಿವಾಸರಾವ್. ಆಮೇಲೆ ಸೋನಿಯವರೇ, ತಂದೆಯಾಗಿ ಮತ್ತೆ ಶಿಕ್ಷಕನಾಗಿ ಅವರ ಕೆಲವೊಂದು ಮಾತುಗಳು, ಅವರ ಒಂದು ಪಥ ನಿಮಗೇನು ಅನ್ನಿಸ್ತು? ನೀವು ಯಾವ ಥರದಲ್ಲಿ ಅದರಲ್ಲಿ ಇನ್ವಾಲ್ವ್ ಆಗಿದ್ದೀರಾ?
ಅವ್ರು ಮಕ್ಳಿಗೆ ಏನ್ ಕಲ್ಸಿದ್ರು ಅಂದ್ರೆ ಎಲ್ಲಾ ಮಕ್ಳಿಗೂ, ಸ್ವಂತ ಮಕ್ಕಳು ಬೇರೆ ಸ್ವಾಭಿಮಾನ ಫಸ್ಟ್ ಕಲ್ಸಿದ್ದು.
ಹ್ಮ್ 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 ಸ್ವಾಭಿಮಾನ.
ಸ್ವಾಭಿಮಾನ ಕಲ್ಸಿದ್ದು.
ಹ್ಮ್ ಹ್ಮ್
ಇನ್ನೊಂದು, ನಿನ್ನ ತಪ್ಪಿದ್ರೆ ನೀನು ಒಪ್ಕೊ, ಇಲ್ಲ ನಿನ್ನ ತಪ್ಪಿಲ್ವಾ ಅಲ್ಲೇ ನಿಂತು ದಂಡಿಸು, ನಿನ್ನ ತಪ್ಪಿಲ್ಲ ವಾದ ಮಾಡು, ತಪ್ಪಿಲ್ಲ ನಿನ್ನ ತಪ್ಪಿಲ್ಲ ಅಂದಾಗ ವಾದ ಮಾಡು, ತಪ್ಪಿದ್ರೆ ನಿನ್ನ ತಪ್ಪು ಒಪ್ಕೊ, ಇದೇ ಹೇಳ್ತಾ ಇದೀಯ ಅವ್ರದ್ದು ಅಜೆಂಡಾ ಇದು.
ಹ್ಮ್ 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 ಒಪ್ಕೊ. ಹೌದು ಹೌದು.
ನೀನ್ ತಪ್ಪಿದ್ರೆ ನೀನ್ ಸುಮ್ನಾಗು, ಇಲ್ಲ ಅಲ್ಲೇ ನಿಂತು ವಾದ ಮಾಡು, ಇದೆ.
ಹ್ಮ್ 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 ಹ್ಮ್
ಆಮೇಲೆ ಅಪ್ಪ ಅಂದ್ರೆ ನಮಗೆ ಅಪ್ಪ ಅನ್ನೋದು ಈ ಮನೆಗ್ ಬಂದ್ರು ನಮಗೆ ಅಪ್ಪ ಅನ್ನೋ ಇದು ಬರ್ತಾ ಇರ್ಲಿಲ್ಲ. ಯಾಕೆಂದ್ರೆ ಮನೇಲೂ ಪಾಠ ಮಾಡೋರು, ಮನೇಲೂ ಮಕ್ಳಿರೋರು ಪಾಠಕ್ಕೆ.
ಹ್ಮ್ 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 ಹ್ಮ್
ಮತ್ತೆ 6 ಗಂಟೆಯಿಂದ ಇದು ಟ್ಯೂಷನ್ ಕಮೆನ್ಸ್ 8:30 ತನಕ.
ಹ್ಮ್ ಹ್ಮ್
ಮತ್ತೆ 8:30ರಿಂದ ನಮ್ದು ಮತ್ತೆ ಊಟ ಮಾಡು ಮಲಗು, ಮತ್ತೆ ಬೆಳಗ್ಗೆ 6 ಗಂಟೆಗೆ ಟ್ಯೂಷನ್.
ಹ್ಮ್ ಹ್ಮ್ ಹೌದು.
ಅಲ್ಲೂ ಮಾಸ್ಟ್ರೇ, ಮನೇಲೂ ಪ್ರೀತಿ ಅವೆಲ್ಲ.
ಹಾಂ.
ಮಾಸ್ಟರ್ ಶಿಕ್ಷಣ ಶಿಕ್ಷಣನೇ ಅದು ನಮಗೆ.
ಹೌದು ಹೌದು. ಹಾಂ ಹಾಂ.
ನಾವೇ 4 ಜನ ಇದ್ದಿದ್ದು ಕಮ್ಮಿನೇ ನಮ್ಮ ಮನೇಲಿ.
ಹ್ಮ್ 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 ಹ್ಮ್
ಎಲ್ಲಾರ ಜೊತೆನೂ ನಾವು ಇದ್ದಿದ್ದೇ. ಅಣ್ಣ ಅಮ್ಮ ಅನ್ನೋದೇ ಇಲ್ಲ ನಮಗೆ. ಈ ರವಿಶಂಕರ್ ಅಣ್ಣ ಆಗ್ಬೋದು, ಮಹೇಶ್ ಅಣ್ಣ ಆಗ್ಬೋದು, ನಮ್ಮ ಪ್ರವೀಣ್ ಅಣ್ಣ ಇರ್ಬೋದು, ನಾವೆಲ್ಲರ ಜೊತೆನೂ ಒಡನಾಟ ಇಟ್ಕೊಂಡೇ ಹೋಗೋದು.
ಓದೋರು ಎಲ್ಲಿ ಕಿಚನಲ್ಲಿ ಏನು ತಿಂದರೂ ಕೇಳ್ತಿರ್ಲಿಲ್ಲ ಅವ್ರಿಗೆ.
ಹೌದು.
ಇವರು ಎಲ್ಲ
ಹ್ಮ್
ಅದ್ರ ಬಗ್ಗೆ ರವಿಶಂಕರಣ್ಣ ಕೇಳಿದ್ರೆ ಹೇಳ್ತಾರೆ.
ಒಡನಾಟಗಳು.
ಹ್ಮ್
ಆಮೇಲೆ ಬೆಳವಾಡಿ ಕೆರೆ ತುಂಬಿದಾಗ ತೆಪ್ಪೋತ್ಸವ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಸುಮಾರು 10 ವರ್ಷಕ್ಕೆ 12 ವರ್ಷಕ್ಕೆ ಒಂದ್ಸರಿ ಕೆರೆ ತುಂಬೋದು.
11 ವರ್ಷ
ತುಂಬ ಹೌದು.
ಹೌದು ಹೌದು.
ಆ ಸಂದರ್ಭದಲ್ಲಿ ತೆಪ್ಪೋತ್ಸವ ಮಾಡಿದಾಗ ಈ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಶಾಸ್ತ್ರಿಗಳಿದಾರಲ್ಲ, ಅವ್ರ ಮನೆ
ಹ್ಮ್
ಸುಮಾ
ಸುಮಕ್ಕ ಮತ್ತೆ ರಾಮ್ ಪ್ರಸಾದ್ ಅಣ್ಣವ್ರ ಮನೆ,
ಹಾಂ ಹ್ಮ್
ಸೀತಾರಾಮಯ್ಯನ ಮಗನೇ.
ಶ್ರೀಲೀಲಾನೋ ಎಂಥದೋ ಅವ್ರ ಹೆಸರು.
ಅವರು
ಹಾಂ, ಶ್ರೀದೇವಿ
ಶ್ರೀದೇವಿ.
ಶ್ರೀದೇವಿ ಅಕ್ಕ,
ಶ್ರೀದೇವಿ.
ಹ್ಮ್
ಅವರಿಬ್ರು ಕೈಲಿ ಜೋಗದ ಸಿರಿ ಬೆಳಕಿನಲ್ಲಿ ಆ ಕೋಡಿ ಮೇಲ್ಗಡೆ ತೂಬ್ ಇದೆಯಲ್ಲ, ತೂಬ್ ಹತ್ರ ನಿಂತ್ಕೊಂಡು ಒಂದ್ಸರಿ ಹಾಡು ಹೇಳ್ಸಿದ್ರು ಆ ತೆಪ್ಪೋತ್ಸವ ನಡಿಬೇಕಾದ್ರೆ.
ಹ್ಞೂ. ಹಾಂ.
ಹ್ಮ್ ಹ್ಮ್
ಅದು ನನಗೆ ಈಗಲೂ ನೆನಪಿದೆ, ಅಷ್ಟು
ಹೌದು,
ಹಾಂ
ಚೆನ್ನಾಗಿತ್ತು.
ಸೂಕ್ತವಾದ್ದು, ಆ ಸಿಚುವೇಶನಿಗೆ ಸೂಕ್ತವಾಗಿದ್ದು.
ಸೂಕ್ತವಾದಂಥ ಹಾಂ.
ಹಾ ಹಾ.
ಸೋನಿಯಮ್ಮ.